ಅಕ್ಬರನ ಮೂರು ಪ್ರಶ್ನೆಗಳಿಗೆ ಬೀರಬಲ್ಲನ ಉತ್ತರವೇನು? ಅಕ್ಬರ್ ಬೀರಬಲ್ಲನನ್ನು ಬಹಳ ಪ್ರೀತಿಸುತ್ತಿದ್ದ, ಹೆಚ್ಚಿನ ಗೌರವದಿಂದ ಕಾಣುತ್ತಿದ್ದ, ಅವನ ಬುದ್ಧಿವಂತಿಕೆಯನ್ನು ಮೆಚ್ಚಿ ಕಾಣಿಕೆ ಕೊಟ್ಟು ಸನ್ಮಾನಿಸುತ್ತಿದ್ದ. ಇದು ದರಬಾರಿನ ಅನೇಕ ಪಂಡಿತರಿಗೆ ಇಷ್ಟವಾಗುತ್ತಿರಲಿಲ್ಲ. ಅಕ್ಬರ್ ಬಿಡುವಿನ ಸಮಯದಲ್ಲಿ ಎಲ್ಲ ಸಭಾ ಸದಸ್ಯರನ್ನು, ಮಂತ್ರಿಗಳನ್ನು ಆಮಂತ್ರಿಸುತ್ತಿದ್ದ, ಸಮಸ್ಯಾತ್ಮಕ ಪ್ರಶ್ನೆಗಳನ್ನು ಕೇಳುತ್ತಿದ್ದ, ತನ್ನ ಮನಸ್ಸಿಗೆ ಒಪ್ಪುವ ಪರಿಹಾರ ತಿಳಿಸಿದವರಿಗೆ ಯೋಗ್ಯ ಕಾಣಿಕೆ ಕೊಟ್ಟು ಗೌರವಿಸುತ್ತಿದ್ದ. ಅಕ್ಬರ್ ಒಂದು ಸಲ ಸಭೆ ಕರೆದು ಮೂರು ಪ್ರಶ್ನೆಗಳಿಗೆ ಉತ್ತರಿಸಲು ಕೇಳಿಕೊಂಡ. ದಾನಗಳಲ್ಲಿ ಯಾವ ದಾನ ಶ್ರೇಷ್ಠ? ಮನುಷ್ಯರ ನೆಮ್ಮದಿಗೆ ಏನು ಅವಶ್ಯಕ? ದುಃಖದ ಮೂಲ ಕಾರಣ ಯಾವುದು? ಆಸ್ಥಾನದ ಪಂಡಿತರಲ್ಲಿ ಒಬ್ಬ ಅನ್ನದಾನವೇ ಶ್ರೇಷ್ಠ, ಏಕೆಂದರೆ ಮನುಷ್ಯ ಪ್ರಾಣಿ ಆಹಾರವಿಲ್ಲದೆ ಬದುಕಲಾರರು ಎಂದ. ಇನ್ನೊಬ್ಬ ವಸ್ತ್ರದಾನ, ಗೋದಾನ, ಭೂದಾನ ಶ್ರೇಷ್ಠ, ಏಕೆಂದರೆ ವಸ್ತ್ರ ನಮ್ಮ ಮರ್ಯಾದೆ ಕಾಪಾಡುತ್ತದೆ. ರಾಜ ಮಹಾರಾಜರು ಬ್ರಾಹ್ಮಣರಿಗೆ ಗೋವುಗಳನ್ನು ದಾನವಾಗಿ ಕೊಟ್ಟು ಪುಣ್ಯ ಪಡೆಯುತ್ತಿದ್ದರು ಎಂದ. ಬೀರಬಲ್ಲನು ಹೇಳಿದ, ಎಲ್ಲ ದಾನಗಳಲ್ಲಿ ವಿದ್ಯಾದಾನವೇ ಶ್ರೇಷ್ಠ, ಏಕೆಂದರೆ ಅನ್ನದಿಂದ ಒಂದು ಹೊತ್ತಿನ ಹಸಿವು ದೂರವಾಗಬಲ್ಲದು. ವಸ್ತ್ರದಾನ ಒಂದು ವರ್ಷ ನಮ್ಮ ಮರ್ಯಾದೆ ಕಾಪಾಡಬಲ್ಲದು. ಗೋದಾನ ಭೂದಾನಗಳು ಶಾಶ್ವತ ಸುಖ ನೀಡುವುದಿಲ್ಲ, ಆದರೆ ಒಳ್ಳೆಯ ವಿದ್ಯಾದಾನವು ಅದನ್ನು ಪಡೆದವರಿಗೆ ಜೀವನ ಪರ್ಯಂತ ಸುಖ ನೀಡಬಲ್ಲದು. ಆದ್ದರಿಂದ ಎಲ್ಲ ದಾನಗಳಲ್ಲಿ ವಿದ್ಯಾದಾನವೇ ಶ್ರೇಷ್ಠವಾದುದು ಎಂದು ತೃಪ್ತಿದಾಯಕ ಉತ್ತರ ನೀಡಿದ. ಎರಡನೇ ಪ್ರಶ್ನೆ, ಮನುಷ್ಯರ ನೆಮ್ಮದಿಗೆ ಏನು ಅವಶ್ಯಕ? ಉತ್ತರವಾಗಿ ಕೆಲವು ಪಂಡಿತರು ಹೇಳಿದರು, ಮನುಷ್ಯನ ನೆಮ್ಮದಿಗೆ ಸಂಪತ್ತು, ಧನಧಾನ್ಯ, ಜೀವನಾವಶ್ಯಕ ವಸ್ತುಗಳು ಅವಶ್ಯ ಎಂದು ಹೇಳಿದರು. ಬೀರಬಲ್ಲನು ಹೇಳಿದ, ಎಲ್ಲ ಭಾಗ್ಯಗಳಲ್ಲಿ ಆರೋಗ್ಯ ಭಾಗ್ಯ, ಅಂದರೆ ಶಾರೀರಿಕ ಹಾಗೂ ಮಾನಸಿಕ ಆರೋಗ್ಯ ಮಾತ್ರ ಮನುಷ್ಯನ ನೆಮ್ಮದಿಗೆ ಮೂಲ ಕಾರಣವಾಗಿದೆ. ಈ ರೀತಿ ಆರೋಗ್ಯವಿದ್ದಾಗ ಮಾತ್ರ ಏನೆಲ್ಲ ಕೆಲಸಗಳನ್ನು ಚೆನ್ನಾಗಿ ಮಾಡಲು ಸಾಧ್ಯ ಎಂದು ಉತ್ತರಿಸಿದ. ಮೂರನೇ ಪ್ರಶ್ನೆ, ದುಃಖದ ಮೂಲ ಕಾರಣ ಯಾವುದು? ಕೆಲವು ಪಂಡಿತರು ಹೇಳಿದರು, ಚಿತೆಯು ಸತ್ತ ಮನುಷ್ಯನನ್ನು ಮಾತ್ರ ಸುಡುತ್ತದೆ. ಆದರೆ ಚಿಂತೆಯು ಜೀವಂತ ಮನುಷ್ಯನನ್ನು ಸುಡುತ್ತದೆ. ಚಿಂತೆಯಿಂದ ಮಾನಸಿಕ ಹಾಗೂ ಶಾರೀರಿಕ ಶಕ್ತಿಯು ಹಾಳಾಗುತ್ತದೆ. ಆದ್ದರಿಂದ ಚಿಂತೆಯೇ ದುಃಖದ ಮೂಲ ಕಾರಣ ಎಂದು ಉತ್ತರಿಸಿದರು. ಬೀರಬಲ್ಲನು ಹೇಳಿದ, ಅತಿ ಆಸೆ ಚಿಂತೆಗೆ ಹಾಗೂ ಅನೇಕ ಕಷ್ಟಗಳಿಗೆ ಕಾರಣವಾಗುತ್ತದೆ. ಅತಿ ಆಸೆಯೇ ದುಃಖಕ್ಕೆ ಕಾರಣವಾಗಿದೆ. ಅತಿ ಆಸೆ ನಮ್ಮ ಜೀವನವನ್ನು ಗತಿಗೆಡಿಸುತ್ತದೆ. ಆದ್ದರಿಂದ ಅತಿ ಆಸೆಯೇ ದುಃಖದ ಮೂಲ ಕಾರಣವಾಗಿದೆ ಎಂದು ಉತ್ತರಿಸಿದ. ಬೀರಬಲ್ಲನ ಬುದ್ಧಿವಂತಿಕೆಯ ಉತ್ತರಗಳು ಅಕ್ಬರ್ಗೆ ತೃಪ್ತಿ ತಂದವು. ಅವನಿಗೆ ಯೋಗ್ಯ ಕಾಣಿಕೆ ನೀಡಿ ಸನ್ಮಾನಿಸಿದ. ಬೀರಬಲ್ಲನ ಸಲಹೆಯಂತೆ ತಕ್ಕ ವಿದ್ಯೆ ಕಲಿತು ವಿದ್ಯಾದಾನ ಮಾಡಿ ನೆಮ್ಮದಿಯಿಂದ ಬದುಕಬೇಕು. ಹೆಚ್ಚು ಆಸೆ ಮಾಡದೆ ದೇವರು ಕೊಟ್ಟಿದ್ದರಲ್ಲಿಯೇ ತೃಪ್ತಿಯಿಂದ ಬದುಕಬೇಕು ಎಂದು ಉಪದೇಶ ನೀಡಿದ. ಅಕ್ಬರ್ ಅಭಿಪ್ರಾಯವನ್ನು ಎಲ್ಲರೂ ಮೆಚ್ಚಿಕೊಂಡರು. ಉತ್ತಮ ಮಾಹಿತಿಗಾಗಿ ಶಿವ ಕಾರಂತರು ಮಾಹಿತಿ ಶಾಲೆ ಚಾನೆಲ್ ಅನ್ನು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಉಪಯುಕ್ತ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.